ಇಲ್ಲಿ ಇರೋದೇ ಒಂದು ಶಬ್ದ ಅನಂತ. ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ನಮ್ಮ ಜೀವಸ್ವರೂಪವನ್ನು ನಿಯಮನ ಮಾಡುತ್ತಾನೆ ಪರಮಾತ್ಮ. ಏನವನಿಗೆ ನಾವು ಕೃತಜ್ಞತೆ ಹೇಳೋದು? ಅನಂತ ಕಾಲದವರೆಗೆ ಕೇವಲ ಸುಖವನ್ನೇ ಕೊಡ್ತಾನೆ ಮೋಕ್ಷದಲ್ಲಿ. ಒಂದೇ ಒಂದು ದುಃಖದ ಸಂಪರ್ಕ ಇಲ್ಲದ ಕೇವಲ ಸುಖವನ್ನು ಮೋಕ್ಷದಲ್ಲಿ ಕೊಡುವುದಕ್ಕೆ ಪರಮಾತ್ಮ ಸಿದ್ಧನಾಗಿದ್ದಾನೆ, ಕೊಟ್ಟೇ ಕೊಡ್ತಾನೆ. ನೀವು ಭಕ್ತಿಯಿಂದ ದೇವರ ಪಾದವನ್ನು ಹಿಡಿದಿದ್ದೀರಿ, ವಾಯುದೇವರ ಶ್ರೀಮದ್ ಆಚಾರ್ಯರ ಪಾದವನ್ನು ಹಿಡಿದಿದ್ದೀರಿ ಅಂದರೆ ನಾವು ಮೋಕ್ಷಕ್ಕೆ ಹೋಗ್ತೇವೋ ಇಲ್ಲವೋ ಅನ್ನೋ ಸಂಶಯದಲ್ಲಿ ಕೂಡಬೇಡಿ, ಅದು ಒಂದು ದೊಡ್ಡ ಅಪರಾಧ ಆದೀತು. ಮೋಕ್ಷ ಆಗೋದು ನಿಶ್ಚಿತ. ಮಹಾನಂದ ತೀರ್ಥಸ್ಯ ಏ ಭಾಷ್ಯ ಭಾವಂ ಮನೋವಾಗ್ಭಿರಾವರ್ತಯಂತೆ ಸ್ವಶಕ್ತ್ಯ ಸುರಾದ್ಯಾಹ ನರಾಂತಾಹ ಮುಕುಂದ ಪ್ರಸಾದಾತ್ ಇಮಂ ಮೋಕ್ಷಮೇತೆ ಭಜಂತೆ ಸದೇತಿ ಅಂತ ನಾರಾಯಣ ಪಂಡಿತಾಚಾರ್ಯರು ಮೋಕ್ಷದ ವರ್ಣನೆಯನ್ನು ಮಾಡಿ ಹೇಳ್ತಾರೆ. ಇಂತಹ ಪರಮಾನಂದ ಭರಿತವಾದ ಮೋಕ್ಷ ಶ್ರೀಮದಾಚಾರ್ಯರ ಶಾಸ್ತ್ರವನ್ನು ಓದಿದವರಿಗೆ ಕೊಟ್ಟೇ ಕೊಡ್ತಾನೆ ಪರಮಾತ್ಮ, ಅದರಲ್ಲಿ ಯಾವ ಸಂಶಯವೂ ಇಲ್ಲ ಅಂತ.